ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೇಳನೇ ತಾರೀಕು ಅತಿ ಶಕ್ತಿಯುತವಾದ ಜ್ಯೇಷ್ಠ ಅಮಾವಾಸ್ಯೆ. ಇದನ್ನೇ ಬಾದಾಮಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಈ ಕಥೆಯನ್ನ ಅಮಾವಾಸ್ಯೆಯೊಳಗೆ ಯಾರು ಶ್ರದ್ಧಾ ಭಕ್ತಿಯಿಂದ ಪ್ರಶಾಂತವಾದ ಮನಸ್ಸಿನಿಂದ ಕೇಳ್ತಾರೋ ಅವರ ಕಷ್ಟಗಳೆಲ್ಲವೂ ಹೊರಟು ಹೋಗುತ್ತದೆ. ನೀವು ಕಳೆದುಕೊಂಡಂತಹ ವಸ್ತು, ಚಿನ್ನ ಅಥವಾ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಹಾಗೆ ನಿಮ್ಮಿಂದ ದೂರಾದಂತಹ ವ್ಯಕ್ತಿಗಳು ಕೂಡ ನಿಮ್ಮ ಹತ್ತಿರವಾಗುತ್ತಾರೆ. ಅತಿ ಬೇಗನೆ ನೀವು ಶ್ರೀಮಂತರಾಗ್ತೀರಿ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೂರ್ವದಲ್ಲಿ ಶ್ರೀಪುರ ಎಂಬ ಗ್ರಾಮವಿತ್ತು. ಮಧುಸೂದನ ಎಂಬ ಒಬ್ಬ ಬ್ರಾಹ್ಮಣ ವಾಸವಿದ್ದ. ಅವನು ಕಡುಬಡವನಾದ್ದರಿಂದ ಭಿಕ್ಷೆ ಬೇಡಿ ಜೀವನ ಮಾಡುತ್ತಿದ್ದ. ಅವನಿಗೊಬ್ಬ ಮಗ ಜನಿಸಿದ. ತಾಯಿಗೆ ಎದೆ ಹಾಲು ಸರಿಯಾಗಿ ಬರುತ್ತಿರಲಿಲ್ಲ. ಹಾಗೆ ಹೊರಗಡೆಯಿಂದ ಮಗುವಿಗೆ ಹಾಲು ತರಲು ಇವರ ಹತ್ತಿರ ಹಣವಿಲ್ಲ. ಹಾಗಾಗಿ ಈ ಮಗು ದಿನೇ ದಿನೇ ಅಸ್ಥಿ ಪಂಜರದಂತೆ ತಯಾರಾಗುತ್ತಿತ್ತು. ಹೀಗೆ ಇದ್ರೆ ಕೆಲ ದಿನಗಳಿಗೆ ಮಗು ಸತ್ತು ಹೋಗುತ್ತದೆ ಎಂದು ಹೆದರಿದ ತಾಯಿ ಗಂಡನೊಂದಿಗೆ, ರೀ, ಮಗುವಿಗೆ ಹಾಲು ಕೊಡಲು ಹೇಗಾದರೂ ಒಂದು ಹಸುವನ್ನ ಮನೆಗೆ ತನ್ನಿ ಎಂದಳು ಕೇಳಿದಳು. ಅದಕ್ಕೆ ಗಂಡ, ನಿನಗೆ ತಲೆ ಕೆಟ್ಟಿದೆಯಾ? ನಾವು ದರಿದ್ರ ಅನುಭವಿಸುತ್ತಿದ್ದೇವೆ. ಅಂಥದ್ದರಲ್ಲಿ ಹಾಲು ಕೊಡುವ ಹಸು ನಮಗೆ ಎಲ್ಲಿಂದ ಸಿಗುತ್ತದೆ? ಕೊಂಡುಕೊಳ್ಳೋಕೆ ಚಿನ್ನ ಅಥವಾ ಹಣ ನಮ್ಮ ಹತ್ತಿರ ಇಲ್ಲ. ನಾನು ಈ ಪ್ರಪಂಚದಲ್ಲಿ ಯಾವ ರೀತಿ ದೊಡ್ಡ ವ್ಯಕ್ತಿ ಆಗಲು ಸಾಧ್ಯ? ಯಾರ ಹತ್ತಿರ ಹಣ, ಆಸ್ತಿ, ಐಶ್ವರ್ಯ ಇರುತ್ತದೋ ಈ ಲೋಕ ಕೇವಲ ಅವರಿಗೆ ಮಾತ್ರವೇ ಮರ್ಯಾದೆ ಕೊಡುತ್ತದೆ. ಅಂಥವರನ್ನ ನೋಡಿ ಈ ಲೋಕ ಹೆದರುತ್ತದೆ. ನಮ್ಮಂತೆ ಬಡವರ ಕಷ್ಟ ಕೇಳುವವರು ಯಾರೂ ಇಲ್ಲ ಎಂದ ಬ್ರಾಹ್ಮಣ. ಇನ್ನು ಹೆಂಡತಿ ತುಂಬಾ ದುಃಖದಿಂದ, ಓ ಬ್ರಹ್ಮದೇವ, ನೀನು ನಮ್ಮನ್ನ ಯಾಕಿಂತಹ ಬಡ ಕುಟುಂಬದಲ್ಲಿ ಹುಟ್ಟುವಂತೆ ಮಾಡಿದೆ? ಏನನ್ನು ಕೊಟ್ಟು ಈ ಮಗುವನ್ನ ನಾನೀಗ ಕಾಪಾಡಲಿ? ಈ ಶಿಶು ಹತ್ಯಾ ದೋಷ ನನಗೆ ಅಂಟಿಕೊಳ್ಳುತ್ತದೆ ಎಂದು ದುಃಖಿಸುತ್ತಾ ಕುಳಿತುಕೊಂಡಳು. ಅದನ್ನ ನೋಡಿ ಸಹಿಸಲಾಗದೆ ಆ ಬ್ರಾಹ್ಮಣ ಮನೆಯಲ್ಲಿದ್ದ ಚಿಕ್ಕ ಪುಟ್ಟ ಪಾತ್ರೆಗಳು, ಕಮಂಡಲ, ರುದ್ರಾಕ್ಷಿ ಮಾಲೆ ಎಲ್ಲವನ್ನ ತೆಗೆದುಕೊಂಡು ಹೋಗಿ ಮಾರಿ ಅದರಿಂದ ಬಂದಂತಹ ಐದು ನಾಣ್ಯಗಳನ್ನ ಹೆಂಡತಿ ಕೈಗೆ ಕೊಟ್ಟ. ಹೆಂಡತಿ ಆ ದುಡ್ಡನ್ನು ನೋಡಿ ತುಂಬಾ ಸಂತೋಷದಿಂದ ಮತ್ತೆ ಅದನ್ನು ಗಂಡನ ಕೈಗೆ ಕೊಟ್ಟು, ಈ ದುಡ್ಡಿನಿಂದ ಹಾಲು ಕೊಡುವಂತಹ ಒಂದು ಹಸುವನ್ನ ಮನೆಗೆ ತನ್ನಿ ಎಂದು ಹೇಳಿದಳು. ಸರಿ ಎಂದು ಹೇಳಿ ಆ ಬ್ರಾಹ್ಮಣ ಐದು ರೂಪಾಯಿಗಳನ್ನು ತೆಗೆದುಕೊಂಡು ಹಸು ಹುಡುಕುತ್ತಾ ಎಲ್ಲ ಗ್ರಾಮಗಳು ಅಲೆದಾಡಿದ. ಈ ರೀತಿ ತಿರುಗಿ ತಿರುಗಿ ಒಂದು ಗ್ರಾಮದಲ್ಲಿ ಒಬ್ಬ ಶ್ರೀಮಂತನ ಮನೆಗೆ ಬಂದ. ಆ ಶ್ರೀಮಂತ ಕುಬೇರನಿಗೆ ಸರಿಸಮಾನವಾಗಿದ್ದ. ಅವನ ಹತ್ತಿರ ಇದ್ದಂತಹ ಹಸುಗಳೆಲ್ಲವೂ ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿದ್ದವು. ಅವನ ಹತ್ತಿರ ಗೋದಾ ಎಂಬ ಒಂದು ಹಸು ಇತ್ತು. ಅದು ದುಷ್ಟ ಸ್ವಭಾವ ಹೊಂದಿತ್ತು. ಮೇವಿಗೆ ಹೊರಗಡೆ ಬಿಟ್ಟರೆ ಅಕ್ಕಪಕ್ಕದವರ ಹೊಲದೊಳಗೆ ನುಗ್ಗಿ ಅವರ ಬೆಳೆ ತಿಂದು ಬಿಡುತ್ತಿತ್ತು. ಇದರಿಂದ ಪ್ರತಿದಿನ ಒಬ್ಬರು ಇಬ್ಬರು ಶ್ರೀಮಂತನ ಮನೆಗೆ ಬಂದು ಇವನನ್ನ ಬಾಯಿಗೆ ಬಂದಂತೆ ಬೈದು ಬೆಳೆಗೆ ಆದಂತಹ ನಷ್ಟ ತೆಗೆದುಕೊಂಡು ಹೋಗುತ್ತಿದ್ದರು. ಶ್ರೀಮಂತನಿಗೆ ಈ ಹಸು ಮೇಲೆ ತುಂಬಾನೇ ಕೋಪ ಇತ್ತು. ಇವನು ಮನಸ್ಸಿನಲ್ಲಿ ಇರದ ಬೆಲೆ ಐವತ್ತು ನಾಣ್ಯಗಳು ಆದರೂ ಕೂಡ ಇದು ಮಾಡುತ್ತಿರುವ ನಷ್ಟದಿಂದ, ಕೊಡುತ್ತಿರುವ ಕಾಟದಿಂದ ನನಗೆ ಐದು ರೂಪಾಯಿ ಬಂದರೂ ಕೂಡ ಇದನ್ನ ಮಾರಿಬಿಡ್ತೇನೆ ಎಂದು ಪ್ರತಿದಿನ ಅಂದುಕೊಳ್ತಿದ್ದ.
ಅದೇ ಸಮಯಕ್ಕೆ ಈ ಬ್ರಾಹ್ಮಣ ಶ್ರೀಮಂತನ ಮನೆಗೆ ಬಂದ. ಅಯ್ಯ, ನನ್ನ ಹತ್ತಿರ ಐದು ನಾಣ್ಯಗಳು ಮಾತ್ರ ಇದೆ. ನನ್ನ ಮಗು ಹಾಲಿಲ್ಲದೆ ಸಾವು ಬದುಕಿನ ಮಧ್ಯದಲ್ಲಿದ್ದಾನೆ. ನೀವು ನಿಮ್ಮ ಹತ್ತಿರ ಇರುವ ಹಸುಗಳಲ್ಲಿ ಯಾವುದಾದರೂ ಒಂದು ಹಸುವನ್ನ ನನಗೆ ಕೊಟ್ಟರೆ ತುಂಬಾ ಉಪಯೋಗವಾಗುತ್ತದೆ ಎಂದು ಬೇಡಿಕೊಂಡ. ಅವನ ಮೇಲೆ ಕರುಣೆ ಬಂದಂತಹ ಶ್ರೀಮಂತ ಗೋದಾ ಹಸು ಹಾಗೂ ಅದರ ಕರುವನ್ನ ಕೊಟ್ಟು ಕಳುಹಿಸಿದ. ಬ್ರಾಹ್ಮಣ ಹಸು ಹಾಗೂ ಕರುವನ್ನ ಮನೆಗೆ ಕರೆತಂದ. ಅದನ್ನು ನೋಡಿದ ಅವನ ಹೆಂಡತಿಯ ಮುಖ ಚಂದ್ರನನ್ನ ನೋಡಿದ ನೈದಿಲೆಯಂತೆ ಅರಳಿತು. ಆ ಕೂಡಲೇ ಹಾಲನ್ನ ಹಿಂಡಿ ಮಗನಿಗೆ ಕುಡಿಸಿದಳು. ಈ ರೀತಿ ಕೆಲ ದಿನಗಳು ಕಳೆಯಿತು. ಒಂದು ದಿನ ಇದ್ದಕ್ಕಿದ್ದಂತೆ ಹಸು ಕರು ಮಾಯವಾಯಿತು. ಸಂಜೆಯಾದರೂ ಮನೆಗೆ ಬರಲಿಲ್ಲ. ಬ್ರಾಹ್ಮಣ ಹಸುವನ್ನ ಹುಡುಕಾಡುತ್ತಾ ಹೋದ. ಸುತ್ತಮುತ್ತ ಇರುವ ಹೊಲಗಳು, ಬೀದಿಗಳು ಎಲ್ಲ ಕಡೆ ಹುಡುಕಾಡಿದ. ಎಲ್ಲೂ ಕೂಡ ಹಸು ಕಾಣಿಸಲಿಲ್ಲ. ಹಾಗಾಗಿ ಮನೆಗೆ ಬಂದು ನಿದ್ದೆ ಮಾಡಿ ಮುಂಜಾನೆ ಎದ್ದು ಮತ್ತೆ ಹುಡುಕಲು ಹೋದ. ಹೀಗೆ ಹುಡುಕುತ್ತಾ ಹೋದ. ಆ ಒಂದು ಹೊಲದಲ್ಲಿ ದೊಡ್ಡ ಆಲದ ಮರವೊಂದು ಕಾಣಿಸಿತು. ಆ ಮರದ ಮೇಲೆ ಮೂರು ವ್ಯಕ್ತಿಗಳು ಕುಳಿತಿದ್ದರು. ಆ ವ್ಯಕ್ತಿಗಳು ಸಾಕ್ಷಾತ್ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು. ಆದರೆ ಅವರು ಸಾಮಾನ್ಯ ವ್ಯಕ್ತಿಗಳ ರೂಪದಲ್ಲಿದ್ದರು. ಅಂತ ಪವಿತ್ರವಾದ ಮರದ ಕೆಳಗೆ ಈ ಬ್ರಾಹ್ಮಣ ಕುಳಿತುಕೊಂಡು ವಿಶ್ರಾಂತಿ ಪಡೆದುಕೊಂಡ. ಕೆಲ ಹೊತ್ತಿನ ನಂತರ ಅಲ್ಲಿಂದ ಎದ್ದು ಹೊರಟಿರುವಾಗ ತ್ರಿಮೂರ್ತಿಗಳು ಅವನೊಂದಿಗೆ ಈ ರೀತಿ ಹೇಳಿದರು. ಓ ಬ್ರಾಹ್ಮಣ, ನಿನ್ನ ಮುಖದಲ್ಲಿರುವ ದುಃಖಕ್ಕೆ ಕಾರಣವೇನು? ನೀನು ಎಲ್ಲಿಗೆ ಹೊರಟಿರುವೆ? ಆಗ ಆ ಬ್ರಾಹ್ಮಣ, ನಾನೊಬ್ಬ ಕಡುಬಡವ, ಭಿಕ್ಷಾಟನೆ ಮಾಡಿ ಬದುಕುವವನು. ನನ್ನ ಹತ್ತಿರ ಒಂದು ಹಸು ಇತ್ತು. ಆ ಹಸು ನಿನ್ನೆಯಿಂದ ಕಾಣಿಸುತ್ತಿಲ್ಲ. ಇವತ್ತು ಶ್ರೀಪುರದಲ್ಲಿ ಸಂತೆ ಇದೆ. ನಾನು ಆ ಸಂತೆಯಲ್ಲಿ ನನ್ನ ಹಸುವನ್ನ ಹುಡುಕಲು ಹೋಗುತ್ತಿದ್ದೇನೆ. ಯಾರಾದರೂ ನನ್ನ ಹಸುವನ್ನ ಕದ್ದಿದ್ರೆ ಆ ಸಂತೆಯಲ್ಲೇ ಮಾರುತ್ತಾರೆ. ಹಾಗಾಗಿ ಅಲ್ಲಿ ಒಂದು ಸಾರಿ ನೋಡೋಣ ಎಂದು ಹೋಗ್ತಿದ್ದೇನೆ ಅಂದ ಬ್ರಾಹ್ಮಣ. ಆಗ ತ್ರಿಮೂರ್ತಿಗಳು, ಓ ಬ್ರಾಹ್ಮಣೋತ್ತಮ, ನೀನು ಹೇಗೋ ಸಂತೆಗೆ ಹೋಗುತ್ತಿರುವೆ, ಅಲ್ಲಿಂದ ನಮಗೆ ಏನಾದರೂ ತಂದುಕೊಡು ಎಂದು ಹೇಳಿದರು. ಏನು ಬೇಕು ಅಂದ ಬ್ರಾಹ್ಮಣ. ಆಗ ತ್ರಿಮೂರ್ತಿಗಳು, ನಮಗೆ ಹೆಚ್ಚಿಗೆ ಏನು ಬೇಡ, ಎರಡು ಎಲೆ, ಎರಡು ಅಡಿಕೆ, ಸ್ವಲ್ಪ ಎಣ್ಣೆ ತಂದರೆ ಸಾಕು ಅಂದ್ರು. ಅದಕ್ಕೆ ಈ ಬ್ರಾಹ್ಮಣ, ಎಲೆ, ಅಡಿಕೆ, ಎಣ್ಣೆ ತರಲು ನನ್ನ ಹತ್ತಿರ ದುಡ್ಡೆಲ್ಲಿದೆ, ಭಿಕ್ಷೆ ಸಿಕ್ಕರೆ ಮಾತ್ರ ದಿನ ಕಳೆಯುತ್ತದೆ ನನಗೆ ಎಂದು ಹೇಳಿದ. ಆಗ ತ್ರಿಮೂರ್ತಿಗಳು, ಓ ಬ್ರಾಹ್ಮಣೋತ್ತಮ, ಅಲ್ಲಿ ಕಾಣಿಸುತ್ತಿರುವ ಗೋರಂಟಿ ಗಿಡದ ಕೆಳಗೆ ಮೂರು ನಾಣ್ಯಗಳಿವೆ, ಅದರಿಂದ ಎಲೆ, ಅಡಿಕೆ, ಎಣ್ಣೆ ತೆಗೆದುಕೊಂಡು ಬಾ ಅಂದರು. ಬ್ರಾಹ್ಮಣ ಅದೇ ರೀತಿ ಗೋರಂಟಿ ಗಿಡದ ಹತ್ತಿರ ಹೋಗಿ ನೋಡಿದ. ಅವನಿಗೆ ಮೂರು ನಾಣ್ಯಗಳು ಸಿಕ್ಕಿತು. ಬ್ರಾಹ್ಮಣ ಅದನ್ನ ತೆಗೆದುಕೊಂಡು ಎಣ್ಣೆ ತರಲು ಏನಾದರೂ ಬಟ್ಟಲು ಸಿಗುತ್ತದೆ ಎಂದು ಹುಡುಕಾಡಿದ. ಆಗ ಆ ಮೂರು ವ್ಯಕ್ತಿಗಳು ಎಣ್ಣೆಯನ್ನ ನಿನ್ನ ಮೇಲ್ವಸ್ತ್ರದಲ್ಲಿ ತೆಗೆದುಕೊಂಡು ಬಾ ಎಂದು ಹೇಳಿದರು. ಈ ಬ್ರಾಹ್ಮಣ ಎಣ್ಣೆ ಯಾವ ರೀತಿ ಮೇಲ್ವಸ್ತ್ರದಲ್ಲಿ ತರಲು ಸಾಧ್ಯ ಎಂದು ಕೇಳಿದ. ಆಗ ತ್ರಿಮೂರ್ತಿಗಳು, ನೀನು ತ್ರಿಮೂರ್ತಿಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಮೇಲ್ವಸ್ತ್ರದಲ್ಲಿ ಎಣ್ಣೆ ತೆಗೆದುಕೊಂಡು ಬಾ ಎಂದು ಹೇಳಿದರು. ಸರಿ ಎಂದು ಹೇಳಿ ಬ್ರಾಹ್ಮಣ ಸಂತೆಗೆ ಹೋದ. ಅಲ್ಲಿ ಎಲೆ ಅಡಿಕೆ ತೆಗೆದುಕೊಂಡು ಎಣ್ಣೆ ಕೊಂಡುಕೊಳ್ಳಲು ಗಾಣಿಗರ ಹತ್ತಿರ ಹೋದ. ಆದರೆ ಇವನು ಮೇಲ್ವಸ್ತ್ರದಲ್ಲಿ ಎಣ್ಣೆ ಹಾಕಿ ಅಂದಾಗ ಇವನೊಬ್ಬ ಹುಚ್ಚ ಅಂದುಕೊಂಡ ಗಾಣಿಗರು ಇವನನ್ನ ಅಲ್ಲಿಂದ ಓಡಿಸಿದರು. ಯಾರೂ ಕೂಡ ಎಣ್ಣೆ ಕೊಡಲಿಲ್ಲ. ಕೊನೆಗೆ ಒಬ್ಬ ವಯಸ್ಸಾದ ಗಾಣಿಗ ದೂರದಲ್ಲಿ ಕುಳಿತಿದ್ದ. ಅವನ ಹತ್ತಿರ ಹೋಗಿ ಈ ಮೇಲ್ವಸ್ತ್ರದಲ್ಲಿ ಒಂದು ನಾಣ್ಯಕ್ಕೆ ಎಣ್ಣೆ ಹಾಕು ಎಂದು ಕೇಳಿದ.
ಇವನೊಬ್ಬ ಹುಚ್ಚ ಇರಬೇಕು, ಇವನನ್ನ ಹೇಗಾದರೂ ಮೋಸಗೊಳಿಸಿ ಆ ಒಂದು ನಾಣ್ಯವನ್ನ ಕಿತ್ತುಕೊಳ್ಬೇಕು ಅಂದುಕೊಂಡ ಆ ವೃದ್ಧ ಗಾಣಿಗ ಎಣ್ಣೆಯನ್ನ ಮೇಲ್ವಸ್ತ್ರದಲ್ಲಿ ಹಾಕಿ ಒಂದು ನಾಣ್ಯ ತೆಗೆದುಕೊಂಡು ಕಳಿಸಿದ. ಆದರೆ ಆಶ್ಚರ್ಯಕರವಾಗಿ ಆ ಮುದುಕನ ಮಡಿಕೆಯಲ್ಲಿ ಇದ್ದಂತಹ ಪೂರ್ತಿ ಎಣ್ಣೆ ಖಾಲಿಯಾಗಿತ್ತು. ಇದರಿಂದ ಮುದುಕ ಮತ್ತೆ ಬ್ರಾಹ್ಮಣನ ಹತ್ತಿರ ಓಡಿ ಬಂದು, ನಾನು ನಿಮಗೆ ಒಂದು ನಾಣ್ಯಕ್ಕಿಂತ ಕಡಿಮೆ ಎಣ್ಣೆ ಕೊಟ್ಟು ನಿಮ್ಮನ್ನ ಮೋಸ ಮಾಡೋಣ ಅಂದುಕೊಂಡೆ, ಆದರೆ ಈಗ ನನ್ನ ಮಡಿಕೆಯಲ್ಲಿರುವ ಎಣ್ಣೆಯೆಲ್ಲ ಖಾಲಿಯಾಗಿದೆ. ದಯವಿಟ್ಟು ನೀವು ಮತ್ತೊಮ್ಮೆ ನನ್ನ ಅಂಗಡಿಗೆ ಬರಬೇಕು. ಈ ಸಲ ಲೆಕ್ಕಾಚಾರದ ಪ್ರಕಾರ ಸರಿಯಾದ ಅಳತೆಯಲ್ಲಿ ಎಣ್ಣೆ ಕೊಡುತ್ತೇನೆ ಎಂದು ಹೇಳಿದ. ಬ್ರಾಹ್ಮಣ ಅದೇ ರೀತಿ ಮತ್ತೆ ಅವನ ಅಂಗಡಿಗೆ ಹೋದ. ಈ ಸಲ ಆ ವೃದ್ಧ ಗಾಣಿಗ ಅಳತೆಯ ಪ್ರಕಾರ ಎಣ್ಣೆಯನ್ನು ಕೊಟ್ಟ. ಮರುಕ್ಷಣ ಅವನ ಮಡಿಕೆಯಲ್ಲಿ ಮೊದಲಿನಂತೆ ಎಣ್ಣೆ ತುಂಬಿಕೊಂಡಿತ್ತು. ಈ ಬ್ರಾಹ್ಮಣ ಅಲ್ಲಿಂದ ಆಲದ ಮರದ ಹತ್ತಿರ ಬಂದ. ಆ ಮರದ ಮೇಲೆ ಕುಳಿತಿರುವ ಮೂವರಿಗೆ ಈ ಪದಾರ್ಥಗಳನ್ನ ಕೊಡಲು ಹೋದ. ಆಗ ಆ ವ್ಯಕ್ತಿಗಳು ಅದನ್ನ ತೆಗೆದುಕೊಳ್ಳದೆ, ಓ ಬ್ರಾಹ್ಮಣೋತ್ತಮ, ನಿನ್ನನ್ನು ನೋಡುತ್ತಿದ್ರೆ ನಮಗೆ ಪಾಪ ಅನಿಸುತ್ತಿದೆ, ಹಾಗಾಗಿ ನಿನ್ನ ಕಷ್ಟಗಳೆಲ್ಲ ಹೋಗುವಂತಹ ದಾರಿ ತಿಳಿಸುತ್ತೇವೆ. ನೀನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಹಿಟ್ಟು ಅಥವಾ ಮಣ್ಣಿನಿಂದ ಮೂರು ದೀಪಗಳನ್ನ ಭಕ್ತಿಯಿಂದ ತಯಾರಿಸಿ ಈಗ ತಂದಿರುವಂತಹ ಎಣ್ಣೆಯನ್ನ ಆ ದೀಪದೊಳಗೆ ಹಾಕಿ ನಿನ್ನ ಮೇಲ್ವಸ್ತ್ರವನ್ನ ಬತ್ತಿಯಂತೆ ಮಾಡಿಕೊಂಡು ಒಂದೊಂದು ದೀಪದಲ್ಲಿ ಮೂರು ಮೂರು ಬತ್ತಿಗಳನ್ನಿಟ್ಟು ಮೂರು ದೀಪಗಳನ್ನ ಆಲದ ಮರದ ಮುಂದೆ ಹಚ್ಚಬೇಕು. ಈ ದೀಪವನ್ನ ನೆಲದ ಮೇಲೆ ಇಡದೆ ಆಲದ ಮರದ ಎಲೆಗಳನ್ನ ಕಿತ್ತು ಅದರ ಮೇಲೆ ಇಡಬೇಕು. ಈಗ ತಂದಿರುವಂತಹ ಎಲೆ ಅಡಿಕೆ ಮರಕ್ಕೆ ಅರ್ಪಿಸಬೇಕು. ಯಾವುದಾದರೂ ಒಂದು ಹಣ್ಣನ್ನ ಎಲೆಯ ಮೇಲಿಟ್ಟು ನೈವೇದ್ಯ ಮಾಡಬೇಕು. ಈ ಆಲದ ಮರದ ಮೇಲೆ ತ್ರಿಮೂರ್ತಿಗಳು ವಾಸವಿರುತ್ತಾರೆ. ಈ ಕೆಲಸವನ್ನ ನೀನು ಅಮಾವಾಸ್ಯೆಯೆಂದು ಮಾಡಬೇಕು. ಆಗ ಕಳೆದು ಹೋದಂತಹ ನಿನ್ನ ಹಸು ಕರು ಮತ್ತೆ ನಿನ್ನನ್ನ ಹುಡುಕಿಕೊಂಡು ಬರುತ್ತದೆ. ನೀನು ದಿನೇ ದಿನೇ ಅಭಿವೃದ್ಧಿಯಾಗ್ತೀಯಾ, ಅಷ್ಟೈಶ್ವರ್ಯ ಇರುತ್ತದೆ ಎಂದು ಹೇಳಿದರು. ಬ್ರಾಹ್ಮಣ ಅದೇ ರೀತಿ ಅನು ಅಮಾವಾಸ್ಯೆ ದಿನ ಮಾಡಿದ. ಅದೇ ದಿನ ರಾತ್ರಿ ಆ ಹಸು ಕರು ಅವನ ಮನೆಗೆ ಬಂದು ಸೇರಿದವು. ಹಸು ಇನ್ನೂ ಹೆಚ್ಚಾಗಿ ಹಾಲು ಕೊಡಲು ಶುರು ಮಾಡಿತು. ಆ ಹಾಲು ತುಂಬಾ ರುಚಿಯಾಗಿತ್ತು. ಹಾಗಾಗಿ ಅಕ್ಕಪಕ್ಕದ ಮನೆಯವರು ಇವನ ಹತ್ತಿರ ಹಾಲು ಕೊಂಡುಕೊಳ್ಳಲು ಶುರು ಮಾಡಿದರು. ಈ ರೀತಿ ಬಂದ ಹಣದಿಂದ ಅವನು ನಿಧಾನವಾಗಿ ಹೆಚ್ಚು ಹೆಚ್ಚು ಹಸುಗಳನ್ನು ಕೊಂಡುಕೊಂಡ. ಆ ಗ್ರಾಮದಲ್ಲೆಲ್ಲ ಇವನೇ ಹಾಲು ಮಾರುವಂತಾದ. ವರ್ಷಕ್ಕೊಂದು ಮನೆ ಅಥವಾ ಜಮೀನು ಕೊಂಡುಕೊಳ್ತಿದ್ದ. ಪ್ರತಿ ವರ್ಷ ತಪ್ಪದೆ ಆಲದ ಮರಕ್ಕೆ ಅಮಾವಾಸ್ಯೆ ಎಂದು ಪೂಜೆ ಮಾತ್ರ ಸಲ್ಲಿಸದೆ ಮಾಡುತ್ತಿದ್ದ. ಕೆಲವೇ ವರ್ಷಗಳಲ್ಲಿ ಸುತ್ತಮುತ್ತಲಿನ ಹತ್ತು ಗ್ರಾಮಗಳಿಗೆ ಇವನೇ ಶ್ರೀಮಂತನಾದ. ಹಾಗಾಗಿ ಸ್ನೇಹಿತರೆ, ನೀವು ಕೂಡ ಅಮಾವಾಸ್ಯೆ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನ ಮಾಡಿ ಆಲದ ಮರದ ಮುಂದೆ ಮೂರು ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಸಮರ್ಪಿಸಿದರೆ ನೀವು ಕೂಡ ದಿನೇ ದಿನೇ ಅಭಿವೃದ್ಧಿ ಆಗ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.